ಇಲ್ಲಲ್ಲ ಅಣ್ಣ, ಒಳಗಡೆ
ಒಳಗಡೆನಾ? ಡೋರ್ ಐತೆ, ಮತ್ತೆ ಡೋರ್ ತೆಗೀರಿ.
ಎಲ್ಲ ಐತೆ ಗೊತ್ತಣ್ಣ, ಆಗ ಆ ಮೂಲೆಲ್ಲ ಐತೆ ನೋಡ ಟಾರ್ಪಲ್ ಅಲ್ಲಿ.
ಅಲ್ಲಿದ್ದಂಥ ವ್ಯಕ್ತಿ ಏನು ಹೇಳ್ತಾರೆ ಅಂದರೆ, ಆ ಟಾರ್ಪಲ್ ಕೆಳಗಡೆ ಆ ಕಾರ್ನರಲ್ಲಿ ಸಿಗಾಕೊಂಡಿದೆ ಹಾವು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಬಟ್ ಅವರು ನಮಗೆ ಇನ್ಫಾರ್ಮ್ ಮಾಡಿರೋದು ಕೆರೆ ಹಾವು ಅಂತ ಹೇಳಿರ್ತಾರೆ. ಇನ್ಫ್ಯಾಕ್ಟ್ ಇದಕ್ಕೂ ಮುಂಚೆ ಅಂದರೆ ಒಂದು 10 ದಿನ ಮುಂಚೆ 2 ಕೆರೆ ಹಾವುಗಳನ್ನ ಹಿಡ್ದಿರೋ ಇದೇ ಜಾಗದಲ್ಲಿ ಹಿಡ್ದಿರ್ತೀನಿ. ಸೊ ಇವಾಗ್ಲೂ ಅದು ಕೆರೆ ಹಾವು ಅಂತಲೇ ಅವರು ಅಂದ್ಕೊಂಡು ನಮಗೆ ಇನ್ಫಾರ್ಮ್ ಮಾಡಿರ್ತಾರೆ. ಬಟ್ ಅದು ಕೆರೆ ಹಾವಲ್ಲ, ನಾಗರ ಹಾವಾಗಿರುತ್ತೆ. ನೀವು ಹಂಗೆ ಓಡ್ ಬಂದ್ರೇ ಅದು ರಿಯಾಕ್ಟ್ ಮಾಡೋದು, ನಿಧಾನ ಬಂದ್ರೆ ಅದು ಬೇಕಾದ್ರೆ ಎಲ್ಲಿರೋದು ಅಲ್ಲೇ ಇರುತ್ತೆ.
ಅಯ್ಯೋ, ಇದ್ರ ಮೇಲೆ ಇದ್ದವನ್ನೆಲ್ಲ ಎತ್ತ ಅಲ್ಲಿಗೆ ಇಕ್ಕಿದ್ದೀನಿ ಜೋಡ್ಸಿ ನೀಟಾಗೆ. ಅದ್ರ ಮೇಲೆ ನೀರು ಕುಡ್ಕೊಂಡು ಅಲ್ಲಿ ಇಲಿತ್ತು, ಇಲ್ಲಿ ಹೊಡೆದೆ, ಇಲ್ಲಿಂದ ಹಿಂಗೆ ಎಳ್ದೆ ಕಣಣ್ಣ ಟಾರ್ಪಲ್ಲು. ಇದ್ರೊಳಗೆ ಇಲ್ಲೇ ಅದು ಬರ್ರ ನೋಡೋದು ಕಷ್ಟ. ಅಲ್ಲೇ ಐತೆ ನೋಡೋಣ, ಅಲ್ಲೇ ಐತೆ.
ನಾಗನಣ್ಣ ಇದು, ನಾಗ ನಾಗರಾವು.
ಆ ಆ ನಾಗರಾವ
ಆ ಕಾರ್ನರಲ್ಲಿರೋ ಟಾರ್ಪಲ್ನ ಎತ್ತಿ ನೋಡಿದ್ದ ಸೆಕೆಂಡ್ಗೆ ಗೊತ್ತಾಗುತ್ತೆ ಅದು ಕೆರೆ ಹಾವಲ್ಲ ನಾಗರಾವ್ ಅಂತ. ಆ್ಯಂಡ್ ಅದು ತುಂಬ ಫ್ಲೆಕ್ಸಿಬಲ್ ಆ್ಯಂಡ್ ಫಾಸ್ಟ್ ಇರಬೇಕಾಗಿರೋಂಥ ಹಾವು ಏನಕ್ಕೆ ಅಷ್ಟೊಂದು ಸ್ಲೋ ಆಗಿ ಅಲ್ಲೇ ಸಿಗಾಕೊಂಡಿತ್ತು ಅಂತಂದರೆ, ಒಂದು ದಪ್ಪ ಸೈಜ್ ಇರೋ ಇಲಿನ ತಿಂದಿರುತ್ತೆ. ನೀವು ನೋಡ್ತಾ ಇದ್ದೀರಾ, ಅದಕ್ಕೋಸ್ಕರ ಅದು ಅಲ್ಲೇ ಸಿಗಾಕೊಂಡಿರುತ್ತೆ. ಈ ಹೊಟ್ಟೆ ಭಾಗ ಏನು ದಪ್ಪ ಕಾಣಿಸ್ತಿದೆ ಅದು ಈ ಹಾವು ಬೇಟೆಯಾಡಿರುವಂಥ ಇಲಿ ಆಗಿರುತ್ತೆ.
ವಿಡಿಯೋ ಮಾಡಿ ಅಪ್ಪಿ, ಮೊಬೈಲ್ ಕೊಡಿಲಿ, ವಿಡಿಯೋ ಮಾಡಿ ಕಳಿಸು ಬಣ್ಣಂಗೆ.
ಹೊಟ್ಟೆ ದಪ್ಪ ಹಂಗೆ ಇರೋ, ನೀನು ಓಡಾಡ್ಬೇಕು.
ಕೊಚ್ಚದಲ್ಲ ನಾನು ಇದನ್ನು
ಎಲ್ಲವೂ ಕಚ್ಚುತ್ತವಣ ಹಾವುಗಳು ಅಂದ್ಮೇಲೆ ಕಚ್ಚಕ್ಕೆ ಫೇಮಸ್ಸು.
ಅಲ್ಲ, ಇದು ಕೊಚ್ಚಿದ್ರೆ ಏನಾಗತ್ತೆ ಹೇಳು?
ಇದು ಕಚ್ಚಿದ್ರೆ ಹಾಸ್ಪಿಟ್ಲಿಗೆ ಹೋಗ್ಬೇಕಣ. ಅಣ್ಣ, ಇದು ಚಾಕ್ಲೇಟ್ ಬಾಕ್ಸ್ ಇದ್ರೆ ಕೊಟ್ಬಿಡ್ತೀರಾ?
ಚಾಕ್ಲೇಟ್ ಬಾಕ್ಸಾ?
ಹ್ಞೂ,
ಇಲ್ಲ, ಆ ಥರದವು
ಇಲ್ವಾ?
ಆ ಥರದ್ದು ಯಾವ ಇಲ್ವಲ್ಲ.
ನಿಂತ್ಕೊಂಬಿಡು, ಹೋಗುತ್ತೆ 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 ಹೋಗುತ್ತೆ. ಆಯ್ತು. ಇಲ್ಲಿ ಕೂಡ ಇದೆ ಲಾಸ್ಟ್ ಫುಲ್ಲು ಸ್ಲೋ ಆಗುತ್ತೆ ಅಕ್ಕ. ಓಕೆ.
ಹೇಳಣ್ಣ. ಹಾ ಹಿಡಿದ್ರು ಅದೇ ಏನೋ ಬಾಕ್ಸ್ ಒಳಗೆ ಹೋಗ್ತಾ ಇಲ್ಲ, ಅದು ಎಡೆ ಎತ್ಕೊಂಡು ಆಡ್ತಾನೆ ಅದೇ. ಇಲ್ಲ ಆವರಣನ ಇಲ್ಲೇ ಐತೆ.
ಸ್ಟಿಕ್ ಕಟ್ಟಿ ಹಾಕ್ಬಿಡು.
ಹ್ಞೂ ಇಲ್ಲೇ ಐತೆ, ಕಾರ್ ತೊಳಿತಿತ್ತು.
ಇಲ್ಲೇ ಹೋಗುತ್ತದು.
ಹ್ಞೂ ಸರಿ ಆಯ್ತು. ಹಾಂ ಕಳಿಸಿ ನೋಡೋಣ, ಈಗ ಹೋಯ್ತು. ಬತ್ತ ತಡಿ ಒಂದು ನಿಮಿಷ ಹಂಗೆ. ಅದನ್ನ ಹಂಗೆ ಟಾರ್ಪಲ್ ಇನ್ನೊಂಚೂರು ಮ್ಯಾಕ್ ಕೇಳಿದ್ರು ನೋಡೋಣ, ಇನ್ನೊಂದು ಇದ್ದದ್ದು ಹೋಗ್ತಿದ್ದಂಗೆ. ಕೆರೆ ಹೋಯ್ತನಲ್ಲ ನಾಗರಾಜ್ ಕೆರೆ ಹೋದ್ ಹಿಂಗೆ ಹಿಂಗೆ ಇರ್ತದ್ರಲ್ಲ ಅವತ್ತು ಹಂಗೆ ಅನ್ಕೊಂಡು ಎರಡು ಅಲ್ಲೇ ಇದ್ದ ಕನ್ನಡ.
ಸಾಕಾ?
ಹ್ಞೂ ಸಾಕು.